ನಮ್ಮ ಕಡೆಯವರೇ ಹೋಗಿ ಪಕ್ಷಾಂತರ ಮುಕ್ತವಾಗಿಂದ 4 ಸೀಟ್ ನಾವು ಸೋತಿದ್ದೀವಿ. ಆದರೂ ಕೂಡ 10 ಸೀಟು ಸ್ಪಷ್ಟವಾದಂತಹ ಬಹುಮತ. ಎರಡು ವೇಮಗಲ್ಲು ಕುರುಗಲ್ನ ಜನತೆ ನಮ್ಗೆ ಆಶೀರ್ವಾದ ಮಾಡೋದು ಎರಡು ಪಕ್ಷಕ್ಕೂ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಕೈ ಮುಗಿದು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ ಬನ್ನಿ.
ಶಕ್ತಿ ಮೀರಿ ಆಯಾ ವಾರ್ಡ್ನಲ್ಲಿ ಕೆಲಸ ಮಾಡಿ ಎರಡೂ ಪಕ್ಷಕ್ಕೆ ಹೇಳಿ ಎಲ್ಲ ಅಭ್ಯರ್ಥಿಗಳು ಮಾಡಿ ನಮ್ಮ ಮಾಜಿ ಮುಖಂಡರು ಎರಡು ಮಾತಾಡ್ತಾರೆ.
ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ ಪಕ್ಷಕ್ಕೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ.
ಸ್ವಲ್ಪ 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 ಜಾಗ ಬಿಡಿ. ಸ್ವಲ್ಪ. Yes sir.
ಈ ದಿನ ಏನು ನಮ್ಮ ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಫಲಿತಾಂಶ ಬಂದಿದೆ. ಇದು 2028ರ ವಿಧಾನಸಭಾ ಚುನಾವಣೆಯ ಒಂದು ದಿಕ್ಸೂಚಿ. ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರು ಕೆಲಸ ಮಾಡಿದ್ರೆ 100ಕ್ಕೆ 100, 175 ಸೀಟಕ್ಕೂ ಹೆಚ್ಚಿಗೆ ಎಂಎಲ್ಎಗಳನ್ನ ಇಡೀ ಕರ್ನಾಟಕದಲ್ಲಿ ಗೆಲ್ತೀರಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ವರ್ತೂರ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿರವರು, ಸಿಎಂಆರ್ ಶ್ರೀನಾಥ್ ಅಣ್ಣವರು, ನಮ್ಮ ನಟರಾಜ್ ಅವರು ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ಮಂಜು ಅವರು ಇರ್ಬೋದು, ಎಲ್ಲ ಮುಖಂಡರುಗಳು, ನಮ್ಮ ಬೆಗ್ಲಿ ಪ್ರಕಾಶ್ ಅಣ್ಣವರು, CD Ramachandra ಅವರು, ಎಲ್ಲ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ನಲ್ಲಿ ಏನು ಒಗ್ಗಟ್ಟಾಗಿ ನೀವು ಕೆಲಸ ಮಾಡಿದ್ರೆ ಅದು ಪರಿಣಾಮ ಇವತ್ತು ನಾವು 10 ಸೀಟ್ಗಳನ್ನ ಇವತ್ತು ಪಟ್ಟಣ ಪಂಚಾಯಿತಿಯಲ್ಲಿ ಗೆದ್ದು ಇವತ್ತು ಅಧಿಕಾರ ಹಿಡಿಯುವಂತ ನಿಟ್ಟಲ್ಲಿ ಜನತಾ ಜನಾರ್ದನ ಏನು ಆದೇಶ ಮಾಡಿದ್ದಾರೆ, ಅದಕ್ಕೆ ನಾವೆಲ್ಲ ಮತದಾರ ಬಂಧುಗಳಿಗೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಕೋಲಾರದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ, ಪ್ರತಿಯೊಂದು ದಿನ ಲೋಕಾಯುಕ್ತರು ಹೋಗಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಂತ ಅದಕ್ಕೋಸ್ಕರ ಎಲ್ಲ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳು, ಇವತ್ತು ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಈ ಜನರ ಆಶೀರ್ವಾದ ಏನ್ ಕೊಟ್ಟಿದ್ದಾರೆ ಅದನ್ನ ತೀರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವು ಅಭಿವೃದ್ಧಿಯತ್ತ ಮುನ್ನಡಿಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತೇಳಿ ಇಷ್ಟೊಂದು ಮತಗಳ ಅಂತರದಿಂದ ಗೆಲ್ಸ್ಕೊಟ್ಟ ತಮ್ಮೆಲ್ಲರಿಗೂ ಒಪ್ಪಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ, ಜೆಡಿಎಸ್, ನಮ್ಮ ರಾಜ್ಯಾಧ್ಯಕ್ಷ ಆದಂತಹ BY ವಿಜೇಂದ್ರಣ್ಣವರು, ಕುಮಾರಣ್ಣವರು, ಎಲ್ಲರೂ ಇನ್ನು ಹಿರಿಯ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಇದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ನಾವು ಪ್ರತಿಯೊಂದು ಚುನಾವಣೆಯಲ್ಲೂ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಪ್ರಕಾಶ್ ಅಣ್ಣನ್ಗೆ, ಪ್ರಕಾಶ್ ಅಣ್ಣನ್ಗೆ.
ಮೊದಲ ಪಟ್ಟಣ ಪಂಚಾಯಿತಿ, ಮೊದಲ ಚುನಾವಣೆ, ಮೊದಲ ಮೈತ್ರಿ ಗೆಲುವು. ಈ ಗೆಲುವೇ ಕಾರಣಕರ್ತ ಅಂತ ನನ್ನ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಸರ್ವ ಮುಖಂಡರು ಕೂಡ, ಅಭಿಮಾನಿಗಳು, ಅಭ್ಯರ್ಥಿಗಳು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಶುಭ ಕೋರ್ತಾ, 2 ವರ್ಷದ ಕಾಂಗ್ರೆಸ್ನ ಒಂದು ದುರಾಡಳಿತ, ಅದರ ಫಲಿತಾಂಶ ಇವತ್ತು ಸಹ ಮೈತ್ರಿಯ ಗೆಲುವು. ಈ ಪೊಲೀಸ್ ವ್ಯವಸ್ಥೆನ
ಒಂದ್ ನಿಮಿಷ ಇರೋಣ, ಹೊಡಿಬೇಡ, ಮತ್ತೆ ಹೊಡಿಯ.
100 ಜನ ಮತದಾರರಿದ್ರೆ 100 ಜನ ಪೊಲೀಸ್ ಇಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಅರ್ಥ ಆಗದೆ ಈ ಆಡಳಿತ ಯಂತ್ರ ದುರುಪಯೋಗ ಆತಂಕದಿಂದ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಿ ಇವತ್ತು ಸಹ ಮತದಾರ ಮೀರಿ ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಮತದಾರರು
ಹೌದಣ್ಣ.
ಅಣ್ಣ, ಒಳಗಡೆ ಇದ್ದಿಲ್ಲ ನಾವು. ಆಮೇಲೆ ಹಾಕ್ತೀನಿ, ಅದೇ ಹಾಕ್ತೀನಿ, NDA ಇದ್ದಿದ್ದೆ.
ಯಾನು ಕ್ರಾಸ್ನಾಗ ಭಾರಿ ಕಷ್ಟ ಕೊಟ್ಟಾರಣ್ಣ ನಮ್ಕ. ಯಾನು ಕ್ರಾಸ್ನಾಗ ಭಾರಿ ಕಷ್ಟ ಕೊಟ್ಟಾರ ನಮ್ಕ.
ಮೈತ್ರಿಯ ಅಭ್ಯರ್ಥಿಗಳು ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ಥಾನ ಬರ್ತಾರೆ. ಅವರ ಜೊತೆಯಾಗಿ ಎಲ್ಲರನ್ನೂ ವಿಶ್ವಾಸ ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ದುಡಿಬೇಕು.
ಬೀದಿ ಕತ್ತ ತಾಕಿದ್ರಣ್ಣ ಪೊಲೀಸು. ಬೀದಿ ಕತ್ತು ಜನ ನಮ್ಮ ಕಾಯಕ.
ವಿಶೇಷವಾಗಿ ಇಷ್ಟಪಡ್ತೇನೆ. ಕೆಲಸ ಮಾಡಬೇಕು.
ಓಂ ಶಕ್ತಿ ಚಲಪತಣ್ಣವ್ರು ಎರಡು ಮಾತು ಮಾತಾಡ್ಬೇಕು.
ಅದು ಯಾರಿದು ಅಂತ ನೋಡಿದ್ರೆ ಸಾರಥಿ ಹೇಳ್ತಾರದು ಮಾತಾಡ್ಬೇಕು.